Kolhara Premier League 7 T20 cricket ಟೂರ್ನಿಯ ಫೈನಲ್ ಪಂದ್ಯ ಪಟ್ಟಣದ ಎಂಪಿಎಸ್ ಶಾಲೆಯ ಕ್ರೀಡಾಂಗಣದಲ್ಲಿ ಜಿದ್ದಾಜಿದ್ದಿನ ಹಣಾಹಣಿ ನಡೆಯಿತು.
ಗೆದ್ದಿದ್ದಾರೆ ಈ ತಂಡ. ಈಗ ತಂಡದ ಎಲ್ಲ ಆಟಗಾರರಿಗೆ ಕಮಿಟಿಯ ಪರವಾಗಿ ತಂಡದ ಎಲ್ಲ ಆಟಗಾರರಿಗೆ ಮೆಡಲನ್ನು ಇಟ್ಟಿದ್ದಾರೆ.
ಕೊಲ್ಹಾರ ಪಟ್ಟಣದಲ್ಲಿ ಹ್ಯುಮ್ಯಾನಿಟಿ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ಅಜೀಂ ಬುಡನ್ ಕ್ರಿಕೆಟ್ ಅಸೋಸಿಯೇಷನ್ ಕೊಲ್ಹಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ Kolhara Premier League 2020 cricket final ಪಂದ್ಯದಲ್ಲಿ ಶಿವಾನಂದ್ ಸೌಧಿ ನಾಯಕತ್ವದ ಬಸವೇಶ್ವರ್ ಲಯನ್ಸ್ ಕೊಲ್ಹಾರ ಪ್ಯಾರಡೈಸ್ ತಂಡದ ಎದುರು 7 ವಿಕೆಟ್ ಗೆಲುವು ಸಾಧಿಸಿತು. ಟಾಸ್ ಗೆದ್ದ ಬಸವೇಶ್ವರ ಲಯನ್ಸ್ ತಂಡದ ನಾಯಕ ಶಿವು ಸೌಧಿ ಎದುರಾಳಿ ತಂಡವನ್ನ ಬ್ಯಾಟಿಂಗ್ಗೆ ಆಹ್ವಾನಿಸಿದರು. ಕೊಲ್ಹಾರ ಪ್ಯಾರಡೈಸ್ ತಂಡದ ನಾಯಕ ಸೊಹೆಲ್ 9 ಬಾಲ್ನಲ್ಲಿ 16, ದಾದಾ ಪಕಾಲಿ 6 ಬಾಲ್ನಲ್ಲಿ 11 ರನ್, ಕಿರಣ್ ರಾಠೋಡ್ 6 ಬಾಲ್ನಲ್ಲಿ 1, ತೌಸಿಫ್ ಫಕಾಲಿ 16 ಬಾಲ್ನಲ್ಲಿ 26 ರನ್, ಮೋದಿನ್ ಪಕಾಲಿ 10 ಬಾಲ್ನಲ್ಲಿ 18 ರನ್. ಅಂತಿಮವಾಗಿ 6 ವಿಕೆಟ್ ಕಳೆದುಕೊಂಡು 96 ರನ್ ಕಲೆ ಹಾಕಿತು. ಸಾಧಾರಣ ಗುರಿ ಬೆನ್ನತ್ತಿದ ಬಸವೇಶ್ವರ ತಂಡಕ್ಕೆ ವಿಜಯ 12 ಬಾಲ್ನಲ್ಲಿ 39, ವಿಲಾಸ್ ರಾಠೋಡ್ 10 ಬಾಲ್ನಲ್ಲಿ 32 ರನ್ ಬಿರುಸಿನ ಆರಂಭ ಒದಗಿಸಿ ಔಟ್ ಆದರು. ನಂತರ ಮಾರುತಿ 11 ಬಾಲ್ 16 ರನ್, ಶಿವು ಸೌದಿ 4 ಬಾಲ್ 1 ರನ್ಗೆ ಔಟ್, ಸಂತೋಷ್ ಚವ್ಹಾಣ್ 4 ಬಾಲ್ 6 ರನ್ಗೆ, ಹೀಗೆ 3 ವಿಕೆಟ್ ಕಳೆದುಕೊಂಡು 6.4 ಬಾಲ್ನಲ್ಲಿ 97 ರನ್ ಕಲೆ ಹಾಕುವುದರ ಮೂಲಕ ಬಸವೇಶ್ವರ ಲಯನ್ಸ್ಗೆ 7 ವಿಕೆಟ್ ಗೆಲುವು ಸಾಧಿಸಿ ಚಾಂಪಿಯನ್ ಆಗಿ ಹೊರಹೊಮ್ಮಿ 50,000 ನಗದು ಹಾಗೂ ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿತು. ಕೊಲ್ಹಾರ ಪ್ಯಾರಡೈಸ್ ರನ್ನರ್ ಆಫ್ಗೆ ತೃಪ್ತಿ ಪಟ್ಟುಕೊಂಡಿತು. ಈ ಮೂಲಕ ಈ ಸಾಲಿನ ಟೂರ್ನಿಗೆ ತೆರೆ ಬಿದ್ದಿದೆ. ಬಹುಮಾನ ವಿತರಣೆ ಸಮಾರಂಭದಲ್ಲಿ ಸಚಿವ shivanand patil ಅವರು ಕೊಡಮಾಡಿದ ಟೂರ್ನಿಯ ಪ್ರಥಮ ಬಹುಮಾನ 50,000 ರೂಪಾಯಿ ನಗದು ಮತ್ತು ಟ್ರೋಫಿಯನ್ನು ಅವರ ಪರವಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಫಕಾಲಿ ಬಸವೇಶ್ವರ ಲಯನ್ಸ್ ತಂಡಕ್ಕೆ ವಿವರಿಸಿದರು. ರನ್ನರ್ ಅಪ್ ಆಗಿ ಹೊರಹೊಮ್ಮಿದ ಕೊಲ್ಹಾರ್ ಪ್ಯಾರಡೈಸ್ ತಂಡಕ್ಕೆ ಸಹ ನಗದು ಟ್ರೋಫಿಯನ್ನ ಗಣ್ಯರು ವಿತರಣೆ ಮಾಡಿದರು. ಈ ವೇಳೆಯಲ್ಲಿ ಮುಖಂಡರಾದ ಎಂಆರ್ ಕಲಾದ್ಗಿ, ಚಂದ್ರಶೇಖರ್ ಬೆಳ್ಳುಬ್ಬಿ, ಸಲೀಂ ಅತ್ತಾರ್, ತೌಸಿಫ್ ಗಿರ್ಗಾವಿ, ಹಾಜಿ ಮಲಂಗ್ ಜಮಾದಾರ್, ಡಾಕ್ಟರ್ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸದಸ್ಯರಿಗೆ, ಆ ಕಮಿಟಿ ಅಧ್ಯಕ್ಷರಾದಂತಹ ಶಾಲು ಬಿಜಾಪುರ್ ಹಾಗೂ ಎಲ್ಲ ಸರ್ವ ಸದಸ್ಯರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಕಳೆದ 4 ವರ್ಷಗಳಿಂದ ಯಾವ ಕರೋನಾ ಬಂದಂತ ಸಂದರ್ಭದಿಂದಲೂ ನಮ್ಮೂರೊಳಗೆ ಯಾವುದೇ ತರನಾದ ಪಂದ್ಯಾವಳಿಗಳು ಮೊದಲ ದಾದಾ ಬಿಜಾಪುರ ಅವರ ನೇತೃತ್ವದೊಳಗೆ ನಡೀತಿತ್ತು. ಅದು ಏನಿದು ಕರೋನಾ ಬಂದಿತ್ತು, ಆ ಸಂದರ್ಭದೊಳಗೆ ನಿಂತಂತ ಪಂದ್ಯಾವಳಿ ಅದನ್ನ ಈ ಹೊಸ ಹುಡುಗರು ಶಾಲು ಬಿಜಾಪುರ ಅವರ ಅಧ್ಯಕ್ಷತೆ ಒಳಗ ಒಂದು ಸೋಷಿಯಲ್ ವೆಲ್ಫೇರ್ ಅನ್ನುವಂತ ಸಂಸ್ಥೆಯನ್ನ ಕಟ್ಟಿಕೊಂಡ ಅತ್ಯುತ್ತಮವಾದ ರೀತಿಯಲ್ಲಿ ತಾವೇನ ಪಂದ್ಯಾವಳಿಯನ್ನು ನಡೆಸಿಕೊಟ್ರಿ. ಇದೇ ರೀತಿಯಾಗಿ ಪ್ರತಿ ವರ್ಷ ಈ ಪಂದ್ಯಾವಳಿ ನಡಿಬೇಕು. ಯಾಕಂದ್ರೆ 4 ವರ್ಷದಿಂದ ಇದೊಂದು ನ್ಯೂನ್ಯತೆ ಏನ್ ಕಂಡು ಬಂತಂದ್ರೆ ಆ ಹುಡುಗರು ಮಾಡುವಂತ ಸಂದರ್ಭದೊಳಗೆ ಹೊಸ ಹುಡುಗರು ಯಾರು ಫಾರ್ಮ್ ಹಾಕಿದ್ದಿಲ್ಲ. ಏನೇನೋ ಅಡ್ಜಸ್ಟ್ ಮಾಡಿ ಇದೊಂದು ಪಂದ್ಯಾವಳಿ ನಡೆಸ್ಯಾರ. ಬರುವಂತ ಆ ಸೀಸನ್, ಮುಂದಿನ ಸೀಸನ್ ಅನ್ನೋಟಿಗೆ ಹೊಸ ಹುಡುಗರು ರೆಡಿಯಾಗಿ ಹೊಸ ಹುಡುಗರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಬೇಕು ಅನ್ನುವಂತ ಕಳಕಳಿ ವಿನಂತಿಯನ್ನ ಆ ಎಲ್ಲರಿಗೂ ನಾವು ಮಾಡ್ಕೊಂಡು ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ನಗರದ ಎಲ್ಲರಿಗೂ ಆ ಯುವಕರಿಗೆ ಒಂದು ಶಕ್ತಿಯನ್ನ ತುಂಬುವ ಕೆಲಸವನ್ನ ಮಾಡಲಿ ಅಂತ ಹಾರೈಸಿ ನನ್ನನ್ನ ಕರೆಸಿ ಎರಡು ಮಾತು.
ಈ ಮ್ಯಾಚ್ ಅನ್ನು ಗೆಲ್ಲಲಿಕ್ಕೆ 42 ರನ್ ಬೇಕಾಗಿದೆ. ಈ ಮ್ಯಾಚ್ ಅನ್ನು ಗೆಲ್ಲಲಿಕ್ಕೆ बसवेश्वर एक साल का सामना करेंगे। गेंद हवा में, जहां पे फील्डर मौजूद और इसी के साथ विलास का यहाँ का विकेट पतन किया और इसी के साथ 72 रन पे बसवेश्वर लायंस का विलास के रूप में पड़ेगा फिर से एक बार पॉइंट की दिशा में। ಈ ಫೈನಲ್ ಪಂದ್ಯದ ಮ್ಯಾನ್ ಆಫ್ the match ಅನ್ನು ದರ್ಜೆ ಗುತ್ತಿಗೆದಾರರು ಸನ್ಮಾನ್ಯ ಶ್ರೀಯುತ ಈ ಟೂರ್ನಮೆಂಟಿಗೆ ಬಹುಮಾನವನ್ನು ಕೊಡ ಮಾಡಿದಂತಹ ಪ್ರಥಮ ದರ್ಜೆಯಾಗಿ ಕೋಲಾರ ಪ್ರಾಥಮಿಕ ಆರೋಗ್ಯ ಕೇಂದ್ರ
ಎಷ್ಟು ಯಾರದ ಸಿಂದ್ರ.
ಅಜೀಂ ಕ್ರಿಕೆಟ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡಿರುವ ಈ ಕೋಲಾರ ಪ್ರೀಮಿಯರ್ ಲೀಗ್ ಶಿವಾನಂದ ಪಾಟೀಲ್ ಸಾಹೇಬರು ಈ ಟೂರ್ನಮೆಂಟಿಗೆ ಪ್ರಥಮ ಬಹುಮಾನವಾಗಿ ಕೊಡ ಮಾಡಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಕೋಲಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀಯುತ ಅಲ್ಹಾಜ್ RB Pagali ಅವರು ಕೂಡ ಈ ಕಮಿಟಿಯ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಈ ಕಮಿಟಿಯ ಶಾಲೆ ಸಾಬ್ ಬಿಜಾಪುರ ಅವರು ಬಂದು MR ಕಲಾವಿ RP Pakali ಅವರಿಗೆ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಈ ಕಮಿಟಿಯ ಮಾಲಾರ್ಪಣೆ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ತರನಾಗಿ ವೇದಿಕೆ ಮೇಲೆ ಆಸೀನರಾದಂತ ಈ ಪಂದ್ಯಕ್ಕೆ ದ್ವಿತೀಯ ಬಹುಮಾನ ವೇದಿಕೆ ಮೇಲೆ ಆಸೀನರಾಗಬೇಕು. ಅಲ್ಲಿ ಬಾಪಿ ಅಲ್ಲಿ ಅಲ್ಲಿ ಬಾ, ಅಲ್ಲಿ. ಇಲ್ಲ, ಅಲ್ಲಿ ಬಾ. ಅವ್ರಿಗೆ ಕೂಡ ಇಮ್ತಿಯಾಜ್ ಪಟೇಲ್ ಅವರಿಂದ ಸನ್ಮಾನ. ಅದೇ ತರನಾಗಿ ಈ ಚತುರ್ಥ ಬಹುಮಾನ ಕೊಡಮಾಡಿದಂತಹ ಗೋಲ್ಡನ್ ಬೇಕರಿ ಮಾಲೀಕರಾದಂತಹ ಶಂಶುದ್ದೀನ್ ಅವ್ರಿಗೂ ಕೂಡ ನಾನು ಅವ್ರಿಗೆ ಕೂಡ ಸುಫಿಯಾನ್ ಖಾಟಿಕ್ ಅವರಿಂದ ಸನ್ಮಾನ. ಅವರಿಬ್ಬರಿಗೆ ಸನ್ಮಾನ ಮಾಡಬೇಕು. ಅದೇ ತರನಾಗಿ ಚಂದ್ರಶೇಖರ್ ಬೆಳ್ಳುಬ್ಬಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಈ ಕಮಿಟಿಯವರು ಕರಿತಾ ಇದ್ದಾರೆ, ದಯವಿಟ್ಟು ಬರಬೇಕು. ಶಿರ್ಮು ಹಂಗರ್ಗೆ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಶಿರ್ಮು ಹಂಗರ್ಗೆ ಅವರು ಕೂಡ ಪುಳ್ಳಿಗವರಿಗೂ ಸನ್ಮಾನ. ಪುಳ್ಳಿಕರಿಗ ಅನ್ವರ್ಗೆ ಕರೋ. ಪುಳ್ಳಿಗವರಿಗೂ ಸನ್ಮಾನ. ಪುಳ್ಳಿಕರಿಗ ಅನ್ವರ್ಗೆ ಕರೋ. ಏಳು ತಂಡದ ಚಂದ್ರಣ್ಣ ಸನ್ಮಾನ ಬಿಜಾಪುರ ಅವರಿಗೆ ಸನ್ಮಾನ. ಕೊಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಕೋರ್ತಾ ಇದ್ದೇವೆ. ಈ ಟೂರ್ನಮೆಂಟ್ ಆಯ್ತು ತಂಡ ಆಟಗಾರರಿಗೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಕೋರ್ತಾ ಇದ್ದೇವೆ.
ಮಳೆ ಕೇಳ್ಕೊತೇವೆ. ಅದೇ ತರನಾಗಿ ಈ ಟೂರ್ನಮೆಂಟಿನ ಚಪ್ಪಳೆ ಮೂಲಕ ಈ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು. ಅದೇ ತರನಾಗಿ ಈ ಟೂರ್ನಮೆಂಟಿನ ಅಜ್ಜ ಈಗ ಕೊನೆಯ ಗೆದ್ದಿದ್ದಾರೆ ಈ ತಂಡ. ಈಗ ತಂಡದ ಎಲ್ಲ ಆಟಗಾರರಿಗೆ ಕಮಿಟಿಯ ಪರವಾಗಿ ತಂಡದ ಎಲ್ಲ ಆಟಗಾರರಿಗೆ ಮೆಡಲ್ ಅನ್ನು ಇಟ್ಟಿದ್ದಾರೆ. कहते 11 ही क्या ये ज्यादा है तो कहते डालो, ये ज्यादा कम से उनको ऐसे नहीं क्या ट्रॉफी का मेडल है रे, ये मेडल है क्या? ಈ ಪ್ರತಾಪ ಬಹುಮಾನವಾಗಿ ಈ ಬಹುಮಾನ ಹಾಗೂ ವೇದಿಕೆ ಮೇಲೆ ಆಶೀರ್ವಾದಂತ ಎಲ್ಲ ಗಣ್ಯಮಾನ್ಯರು ಕೂಡ ತಂಡಕ್ಕೆ ವಿತರಣೆ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ RB ಬಹುಮಾನವನ್ನು ಬಸವೇಶ್ವರ ತಂಡಕ್ಕೆ ಎಲ್ಲರೂ ಚಪ್ಪಾಳೆ ಮೂಲಕ ಈ ಬಸವೇಶ್ವರ ತಂಡಕ್ಕೆ ಯಾರು ಮಾತಾಡ್ತಾರೆ?
इकरा पीयू साइंस कॉलेज में बॉयज एंड गर्ल्स के लिए एडमिशन की हुई शुरुआत। बीजापुर शहर के एक बेहतरीन एजुकेशनल इंस्टीट्यूशंस में से एक इकरा पीयू साइंस कॉलेज में आपके बच्चों के उज्जवल भविष्य को संवारने के लिए क्वालिफाइड और एक्सपीरियंस टीचर्स की बेहतरीन टीम के साथ well equipped laboratories, STEM lab, playground के साथ साथ PCMB और नीट एग्जाम्स के लिए बेहतरीन ऑफर भी मौजूद है और साथ ही आपके बच्चों के लिए कॉलेज बस का इंतजाम भी है। तो देर किस बात की, इकरा पीयू साइंस कॉलेज में एडमिशन के लिए नीचे दिए गए पते पर कांटेक्ट करें। Fatima campus, BSNL quarters road, near Mangoli base, Bijapur. नीचे दिए गए नंबरों पर कॉल करके आप अपने बच्चों के अच्छे फ्यूचर के लिए एक बेहतरीन प्लान तैयार कर सकते हैं।